ಎಲ್ರಿಗೂ ನಮಸ್ಕಾರ, ಎಲ್ಲರಿಗೂ Ushantharanga ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನೀವು ತಮ್ಮನೆಲ್ಲ ನೋಡಿರ್ತೀರಾ, ಹೌದು, ಇವಾಗ ರೀಸೆಂಟಾಗಿ ಹತ್ತೊಂಬತ್ತು ಸಾವಿರದ ಆರುನೂರ ತೊಂಬತ್ತು ಫೇಕ್ ರೇಷನ್ ಕಾರ್ಡ್ಗಳು Company ಡೈರೆಕ್ಟರ್ಸ್ ಹೆಸರಲ್ಲಿ ಇದೆಯಂತೆ. ಹಂಗಾದ್ರೆ ನೀವು ಇಮ್ಯಾಜಿನ್ ಮಾಡ್ಕೊಳ್ಳಿ, ಇನ್ನು ಯಾರ್ಯಾರೆಲ್ಲ ಫೇಕ್ ಡಾಕ್ಯುಮೆಂಟ್ನ ಕೊಟ್ಟು ಫೇಕಾಗಿ ಬಿ ಪಿ ಎಲ್ ರೇಷನ್ ಕಾರ್ಡ್ನ ಮಾಡಿಸ್ಕೊಂಡಿದ್ದಾರೆ ಅಂತ. ಇದ್ರ ಬಗ್ಗೆ ಕಮ್ ಕಂಪ್ಲೀಟಾಗಿ ಇನ್ಫಾರ್ಮೇಷನ್ನ ಕೊಡ್ತೀನಿ. ಇವರಷ್ಟೇ ಅಲ್ಲ, ಬೇರೆ ಬೇರೆಯವ್ರದ್ದೆಲ್ಲ ಪತ್ತೆ ಆಗಿದೆ. ಎಷ್ಟು ಲಕ್ಷ ಬಿ ಪಿ ಎಲ್ ಕಾರ್ಡ್ಗಳು ಕ್ಯಾನ್ಸಲ್ ಆಗಿದೆ, ಇದರಲ್ಲಿ ಯಾರ್ಯಾರ್ದಿದ್ದಾರೆ, ಏನು ಅನ್ನೋದನ್ನ ಪ್ರತಿಯೊಂದನ್ನು ಕೂಡ ಡೀಟೇಲಾಗಿ ತಿಳಿಸ್ತೀನಿ. ಹಾಗೆ ಹೊಸ ರೇಷನ್ ಕಾರ್ಡ್ಗೂ ಕೂಡ ಯಾವಾಗ ಅವಕಾಶನ ಮಾಡಿಕೊಟ್ಟಿದ್ದಾರೆ ಪ್ರತಿಯೊಂದು ಕೂಡ ಅಪ್ಡೇಟ್ ತಿಳಿಸ್ತೀನಿ. ಸೊ ಹಾಗಾಗಿ ವಿಡಿಯೋನ ಸಂಪೂರ್ಣವಾಗಿ ಸ್ಕಿಪ್ ಮಾಡ್ದಲೇ ನೋಡಿ. ಯಾರೆಲ್ಲ ಹೊಸಬ್ರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ನನ್ನ ಹೆಸರು ಉಷಾ ಅಂತ. Ushantharanga ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನಲ್ಲಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಅವಾಗ ನಾನು ಯಾವುದೇ ಹೊಸ ವೀಡಿಯೋ ಅಪ್ಲೋಡ್ ಮಾಡಿದಾಗೆಲ್ಲ ನಿಮಗೆ ನೋಟಿಫಿಕೇಷನ್ ಬಂದಿರುತ್ತೆ. ನಿಮ್ಮ ಫ್ರೀ ಟೈಮಲ್ಲಿ ನನ್ನ ವೀಡಿಯೋಸ್ನ ನೋಡ್ಬೋದು. ತುಂಬ ಜನ ವೀಡಿಯೋಸ್ ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲ್ಲ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನೀವು ಸಬ್ಸ್ಕ್ರೈಬ್ ಎಷ್ಟು ಮಾಡ್ತೀರಾ, ಲೈಕ್ಸ್ ಮಾಡ್ತೀರಾ, ಹಾಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ತೀರಾ, ಅಷ್ಟು ಹೆಚ್ಚು ಜನಕ್ಕೆ ನನ್ನ ವೀಡಿಯೋಸ್ ರೀಚ್ ಆಗುತ್ತೆ, ನನಗೂ ಕೂಡ ಮೋಟಿವೇಶನ್ ಸಿಗುತ್ತೆ. ಇದೇ ರೀತಿ ಹೆಚ್ಚು ಹೆಚ್ಚು ನಿಮಗೆ ಹೆಲ್ಪ್ಫುಲ್ ಆಗುವಂತಹ ಇನ್ಫಾರ್ಮೇಟಿವ್ ವಿಡಿಯೋನ ಮಾಡ್ತಾನೆ ಇರ್ತೀನಿ. ಹಾಗೆ ನೀವು ನನ್ನ ಇನ್ಸ್ಟಾಗ್ರಾಮ್ ಅಕೌಂಟಲ್ಲೂ ಕೂಡ ಫಾಲೋ ಮಾಡ್ಬೋದು, ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿರುತ್ತೆ. ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಈಗ ಆಲ್ರೆಡಿ ಒಂದು ಪಾಯಿಂಟ್ ಹದಿನೇಳು ಕೋಟಿ ಬಿ ಪಿ ಎಲ್ ರೇಷನ್ ಕಾರ್ಡ್ಗಳನ್ನ ವಿತರಣೆ ಮಾಡಿದ್ದಾರೆ. ಅದರಲ್ಲಿ ಇವಾಗ ಸದ್ಯಕ್ಕೆ ಹನ್ನೆರಡು ಲಕ್ಷಕ್ಕೂ ಹೆಚ್ಚು ಜನ ಫೇಕ್ ಡಾಕ್ಯುಮೆಂಟ್ನ ಕೊಟ್ಟು ಫೇಕಾಗಿ ಬಿ ಪಿ ಎಲ್ ರೇಷನ್ ಕಾರ್ಡ್ಗಳನ್ನ ಮಾಡಿಸ್ಕೊಂಡಿದ್ದಾರೆ ಅಂತ ಪತ್ತೆ ಮಾಡಿದ್ದಾರೆ ಆಹಾರ ಇಲಾಖೆಯಿಂದ. ಅದರಲ್ಲಿ ಹದಿನಾರು ಸಾವಿರದ ಆರುನೂರ ತೊಂಬತ್ತು ರೇಷನ್ ಕಾರ್ಡ್ಗಳು Company ಡೈರೆಕ್ಟರ್ ಹೆಸರಲ್ಲಿ ಇದೆ ಅಂತಂದರೆ, ಇವಾಗ Company ಡೈರೆಕ್ಟರ್ಸ್ ಇರ್ತಾರೆ, ಶೇರ್ ಹೋಲ್ಡರ್ಸ್ ಆಗಿರ್ತಾರೆ, ಇಂಥವ್ರ ಹೆಸರಲ್ಲೂ ಕೂಡ ಅಂದರೆ ಫೇಕಾಗಿ, ಅಂದರೆ ಇವಾಗ ಬಿ ಪಿ ಎಲ್ ಕಾರ್ಡ್ ಇದ್ದರೆ ತುಂಬಾ ಫೆಸಿಲಿಟೀಸ್ ಸಿಗುತ್ತೆ. ಈಗ ಅಕ್ಕಿ ಆಗಿರ್ಬೋದು ಅಥವಾ ಹಾಸ್ಪಿಟಲ್ಗಾಗಿರ್ಬೋದು, ಸಾಕಷ್ಟು ಸೌಲಭ್ಯಗಳನ್ನ ಕೊಡ್ತಿದ್ದಾರೆ ರಾಜ್ಯ ಸರ್ಕಾರದಿಂದ ಆಗಿರ್ಬೋದು, ಕೇಂದ್ರ ಸರ್ಕಾರದಿಂದ ಆಗಿರ್ಬೋದು. ಸೊ ಆ ಫೆಸಿಲಿಟಿನೆಲ್ಲ ಉಪಯೋಗಿಸ್ಕೋಬೇಕು ಅಂದ್ಬಿಟ್ಟು ಚೆನ್ನಾಗಿ ದುಡ್ಡು ಕಾಸು ಇದ್ದವರೇ, Company ಡೈರೆಕ್ಟರ್ ಅಂದರೆ ಲೆಕ್ಕ ಹಾಕಿ ಅವ್ರ ಹತ್ರ ಹಣ ಬೇಕಾದಷ್ಟು ಇದ್ದೇ ಇರುತ್ತೆ. ಸೊ ಅಂಥವ್ರು ಕೂಡ ಹದಿನಾರು ಸಾವಿರದ ಆರುನೂರ ತೊಂಬತ್ತು ಜನ ರೇಷನ್ ಕಾರ್ಡ್ಗಳನ್ನ ಫೇಕಾಗಿ ಮಾಡಿಸ್ಕೊಂಡಿದ್ದಾರೆ. ಅದಷ್ಟೇ ಅಲ್ಲ, ಇದೇ ರೀತಿ ಇಪ್ಪತ್ತೈದು ಲಕ್ಷಕ್ಕೂ ಹೆಚ್ಚು ಟ್ರಾನ್ಸಾಕ್ಷನ್ ಮಾಡ್ತಿರೋರ್ನ ಮಾಡ್ತಿರೋರು ಕೂಡ ಬಿ ಪಿ ಎಲ್ ಕಾರ್ಡ್ಗಳನ್ನ ಮಾಡಿಸ್ಕೊಂಡಿದ್ದಾರೆ. ಹಾಗೆ ಎರಡು ಸಾವಿರದ ಆರುನೂರ ಎಂಬತ್ನಾಲ್ಕು ರೇಷನ್ ಕಾರ್ಡ್ಗಳು ಇಪ್ಪತ್ತೈದು ಲಕ್ಷಕ್ಕೂ ಹೆಚ್ಚಿನ ವಹಿವಾಟು ಮಾಡ್ತಿರ್ತಾರಲ್ಲ, ಟ್ರಾನ್ಸಾಕ್ಷನ್ ಆಗಿರ್ಬೋದು, ಬಿಸ್ನೆಸ್ ಮಾಡ್ತಿರೋರು, ಅಂಥವ್ರು ಕೂಡ ಬಿ ಪಿ ಎಲ್ ರೇಷನ್ ಕಾರ್ಡ್ಗಳನ್ನ ಮಾಡಿಸ್ಕೊಂಡು ಇವಾಗ ಪತ್ತೆ ಹಚ್ಚಿರುವಂಥದ್ದು. ಅದಷ್ಟೇ ಅಲ್ಲ, ಸಾಕಷ್ಟು ಜನ ತೀರ್ಕೊಂಡಿರೋರ ಹೆಸರಲ್ಲಿದೆ. ಸಾಕಷ್ಟು ಜನ ನಮ್ಮ ಕರ್ನಾಟಕ ರಾಜ್ಯದವರೇ ಅಲ್ಲ, ಬೇರೆ ರಾಜ್ಯದಿಂದ ಬಂದವರು ಕೂಡ ನಮ್ಮ ಕರ್ನಾಟಕದಲ್ಲಿ ಬಿ ಪಿ ಎಲ್ ರೇಷನ್ ಕಾರ್ಡ್ಗಳನ್ನ ಮಾಡಿಸ್ಕೊಂಡು ಇಲ್ಲಿ ಕರ್ನಾಟಕದಲ್ಲಿ ಸಿಗುವಂತಹ ಸೌಲಭ್ಯಗಳನ್ನ ಬಳಸ್ಕೋತಿದ್ದಾರೆ. ಸೊ ಇದರಿಂದ ಸರ್ಕಾರಕ್ಕೆ ತುಂಬಾ ಹೊರೆ ಆಗ್ತಿರೋದ್ರಿಂದ ತುಂಬಾ ಇವಾಗ ಸರ್ವೆ ಮಾಡ್ತಿದ್ದಾರೆ, ತುಂಬ ವೆರಿಫಿಕೇಷನ್ ಮಾಡ್ತಿದ್ದಾರೆ. ಲೆಕ್ಕ ಹಾಕೊಳ್ಳಿ, ನಮ್ಮ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಸೆವೆಂಟಿ ಫೈವ್ ಪರ್ಸೆಂಟ್ಗೂ ಹೆಚ್ಚು ಜನದ ಹತ್ರ ಬಿ ಪಿ ಎಲ್ ಕಾರ್ಡ್ ಇದೆ ಅಂದರೆ ಅಂದರೆ ನಮ್ಮ ಕರ್ನಾಟಕದವ್ರು ಅಷ್ಟೊಂದು ಬಡವ್ರು ಅಂತನಾ? ಖಂಡಿತವಾಗ್ಲೂ ಇಲ್ಲ. ಈ ಥರ ಫೇಕ್ ಡಾಕ್ಯುಮೆಂಟ್ನೆಲ್ಲ ಕೊಟ್ಟು ದುಡ್ಡು ಹಣ ದುಡ್ಡು ಕಾಸು ಚೆನ್ನಾಗಿರೋರೇ ಈ ಥರ ಫೇಕಾಗಿ ಡಾಕ್ಯುಮೆಂಟ್ನ ಕೊಟ್ಟು ಬಿ ಪಿ ಎಲ್ ಕಾರ್ಡ್ ಮಾಡಿಸ್ಕೊಂಡ್ರೆ ನಿಜವಾಗ್ಲೂ ಅರ್ಹರಿಂತ ಇರೋರಿಗೆ ಅವಕಾಶನೇ ಸಿಕ್ಕಿರಲ್ಲ. ಇವಾಗ ಎಷ್ಟು ಜನ ಕಾಯ್ಕೊಂಡು ಕೂತಿದ್ದಾರೆ, ಅರ್ಹರಿದ್ರು ಕೂಡ ಅವರಿಗೆ ಬಿ ಪಿ ಎಲ್ ಕಾರ್ಡ್ಗೆ ಅಪ್ಲೈ ಮಾಡೋಕ್ಕೆ ಅವಕಾಶನೇ ಸಿಗ್ತಿಲ್ಲ. ಯಾಕಂದರೆ ಇವಾಗ ದುಡ್ಡು ಕಾಸು ಚೆನ್ನಾಗಿರೋರೇ ಮಾಡಿಸ್ಕೊತ ಆ ಫೆಸಿಲಿಟೀಸ್ನ ಯೂಸ್ ಮಾಡಿಕೊಂಡ್ರೆ ಪಾಪ ದುಡ್ಡಿಲ್ದಿರೋರು ಎಲ್ಲಿಗೂ ಹೋಗಿ ಎಲ್ಲಿಗೆ ಹೋಗಬೇಕು? ಸೊ ಹಾಗಾಗಿ ಸರ್ಕಾರದವರು ಇ ಕೆ ವೈ ಸಿ ಇದೆಲ್ಲ ಕಂಪಲ್ಸರಿ ಮಾಡಿರೋದು. So E K Y C ಅಂತಂದರೆ ನಿಮ್ಮ ರೇಷನ್ ಕಾರ್ಡ್ಗಳನ್ನ, ಅಂದರೆ ನಿಮ್ಮ ಬಿ ಪಿ ಎಲ್ ರೇಷನ್ ಕಾರ್ಡ್ನ ನಿಮ್ಮ ಆಧಾರ್ ಕಾರ್ಡ್ಗೆ ಲಿಂಕ್ ಮಾಡಬೇಕು ಅಂತ. ಆ ಆಧಾರ್ ಕಾರ್ಡ್ ಅಂತೂ ಎಲ್ಲ ಕಡೆ ಲಿಂಕ್ ಆಗಿರುತ್ತೆ. ಸೊ ಆವಾಗ ಗೊತ್ತಾಗೇ ಆಗುತ್ತೆ ಇವರು ಅರ್ಹರ ಅನರ್ಹರ ಅಂತ. ಸೊ ಹಾಗಾಗಿ ಇವಾಗ ಕೇಂದ್ರ ಸರ್ಕಾರದಿಂದ ಆಗಿರ್ಬೋದು, ರಾಜ್ಯ ಸರ್ಕಾರದಿಂದ ಆಗಿರ್ಬೋದು E K Y C compulsory ಮಾಡಿರೋದು. ಈ ಥರ ತುಂಬ ಜನ ತೀರ್ಕೊಂಡ್ಬಿಟ್ಟಿರ್ತಾರೆ, ಅವ್ರದ್ದೆಲ್ಲ ರೇಷನ್ ಕಾರ್ಡ್ಗಳನ್ನ, ಅಂದರೆ ರೇಷನ್ ಕಾರ್ಡಲ್ಲಿ ಅವ್ರ ಹೆಸ್ರನ್ನೆಲ್ಲ ಹೆಸ್ರನ್ನೆಲ್ಲ ಕ್ಯಾನ್ಸಲೇ ಮಾಡಿರಲ್ಲ. ಯಾಕಂದರೆ ಫೆಸಿಲಿಟಿ ಸಿಗ್ತಿರುತ್ತೆ, ಹಣ ದುಡ್ಡು ಸಿಕ್ಕಿರುತ್ತೆ. ಇವಾಗ ಸಂಧ್ಯಾ ಸುರಕ್ಷಾ ಯೋಜನೆ ಆಗಿರ್ಬೋದು ಅಥವಾ ಪೆನ್ಷನ್ ಸ್ಕೀಮ್ ಈ ಥರದಕ್ಕೆಲ್ಲ ಅಪ್ಲೈ ಮಾಡಿ ತೊಗೊತಿರ್ತಾರೆ. ಅವ್ರು ತೀರ್ಕೊಂಡ್ಮೇಲೆ ಅವ್ರದ್ದು ಹೆಸರೇ ಕ್ಯಾನ್ಸಲ್ ಮಾಡಿರಲ್ಲ. ಯಾಕಂದರೆ ಹಣ ಬರ್ತಿರುತ್ತಲ್ಲ, ಬರ್ಲ ಬರಲಿ ಬಿಡು, ಏನಕ್ಕೆ ಸುಮ್ಮನೆ ಕ್ಯಾನ್ಸಲ್ ಮಾಡೋದು ಅಂದ್ಬಿಟ್ಟು ಹಂಗೆ ಇಟ್ಕೊಂಡಿರ್ತಾರೆ. ಸೊ ಹಾಗೆ ಇಟ್ಕೊಂಡು ಇಟ್ಕೊಂಡು ಸಾಕಷ್ಟು ಜನದ್ದು ಫೇ ಹಣ ಸ ದುರ್ಬಳಕೆ ಆಗ್ತಿದೆ ಅಂದ್ಬಿಟ್ಟು ಸರ್ಕಾರದವರು ಈ ಥರ ವೆರಿಫಿಕೇಷನ್ ಮಾಡ್ತಿದ್ದಾರೆ. ಸೊ ಇವಾಗ ಆಲ್ರೆಡಿ ತುಂಬ ಜನದ್ದು ಅಂದರೆ ತುಂಬ ಸ್ಲಾಟ್ ಸಿಕ್ಕಿದೆ ಇವಾಗ ಹೊಸ ರೇಷನ್ ಕಾರ್ಡ್ಗಳಿಗೆ ಅವಕಾಶನ ಮಾಡಿಕೊಡೋಕ್ಕೆ. ಅತಿ ಶೀಘ್ರದಲ್ಲೇ ಹೊಸ ರೇಷನ್ ಕಾರ್ಡ್ಗೂ ಕೂಡ ನಾವು ಅವಕಾಶನ ಮಾಡಿಕೊಡ್ತೀವಿ ಅಂತ ಸರ್ಕಾರದಿಂದ ಅಪ್ಡೇಟ್ ಬಂದಿದೆ. ಅಂದರೆ ಈಗ ಇವಾಗ ಯಾರೆಲ್ಲ ಫೇಕ್ ಡಾಕ್ಯುಮೆಂಟ್ ಅನರ್ಹರದ್ದೆಲ್ಲ ಕ್ಯಾನ್ಸಲ್ ಮಾಡ್ತಿದ್ದಾರಲ್ಲ, ಅವಾಗೆಲ್ಲ ಅರ್ಹರಿಗೂ ಕೂಡ ರೇಷನ್ ಕಾರ್ಡ್ಗೆ ಅಪ್ಲೈ ಮಾಡೋಕ್ಕೆ ಅವಕಾಶ ಸಿಗುತ್ತೆ. ಆವಾಗ ಯಾರ್ಯಾರೆಲ್ಲ ಕಾಯ್ತಾ ಇದ್ದೀರಾ, ಪಾಪ ತುಂಬ ಜನ ಅರ್ಹರಿಗೂ ಕೂಡ ಇವಾಗ ಅಪ್ಲೈ ಮಾಡೋಕ್ಕಾಗ್ತಾ ಇಲ್ಲ ಇಂಥವ್ರಿಂದ. ಸೊ ಆದಷ್ಟು ಬೇಗ ಎಲ್ಲ ಕ್ಲಿಯರ್ ಆಗಲಿ. ಅಕಸ್ಮಾತ್ ಯಾರ ವಿಡಿಯೋ ನೋಡ್ತಿದ್ದೀರಾ, ನೀವು ಹಣ ದುಡ್ಡು ಕಾಸು ಚೆನ್ನಾಗಿದ್ದೀರಾ, ನೀವು ಕೂಡ ಬಿ ಪಿ ಎಲ್ ಕಾರ್ಡ್ ಮಾಡಿಸ್ಕೊಂಡಿದ್ದೀರಾ ಅಂದರೆ ದಯವಿಟ್ಟು ಕ್ಯಾನ್ಸಲ್ ಮಾಡ್ಕೊಳ್ಳಿ. ಸಾಕಷ್ಟು ಜನ ಅರ್ಹರು ಪಾಪ ಊಟ ತಿಂಡಿಗೂ ಕೂಡ ತುಂಬಾ ಕಷ್ಟಪಡೋರು ಇರ್ತಾರೆ, ಅವರಿಗಾದರೂ ಉಪಯೋಗ ಆಗುತ್ತೆ ಆ ಒಂದು ಕಾರ್ಡಿಂದ. ಸೊ ಹಾಗಾಗಿ ಯಾರೆಲ್ಲ ಅನರ್ಹರು ಕೂಡ ರೇಷನ್ ಕಾರ್ಡ್ಗಳನ್ನ ಮಾಡಿಸ್ಕೊಂಡಿದ್ದೀರಾ, ಆದಷ್ಟು ಬೇಗ ಆಹಾರ ಇಲಾಖೆಗೆ ನಿಮ್ಮ ರೇಷನ್ ಕಾರ್ಡ್ಗಳನ್ನ ವಾಪಸ್ ಕೊಟ್ಬಿಡಿ. ಇಲ್ಲಾಂದರೆ ಸರ್ಕಾರದವರು ಕೂಡ ವೆರಿಫೈ ಮಾಡ್ತಿದ್ದಾರೆ, ಅವರು ಕೂಡ ಕ್ಯಾನ್ಸಲ್ ಮಾಡೇ ಮಾಡ್ತಾರೆ ಒಂದಲ್ಲ ಒಂದಿನ. ನೀವು ಇವಾಗ ಇದ್ರ ಲಾಭನ ಪಡ್ಕೋತಿರ್ಬೋದು, ಬಟ್ ಅತಿ ಶೀಘ್ರದಲ್ಲೇ ನಿಮ್ಮ ಕಾರ್ಡ್ಗಳು ಕೂಡ ಕ್ಯಾನ್ಸಲ್ ಆಗುತ್ತೆ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. I hope ಈ ವಿಡಿಯೋದಿಂದ ಮಾಹಿತಿ ಸಿಕ್ತು ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಹೋಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇನ್ಸ್ಟಾಗ್ರಾಮಲ್ಲಿ ಕೂಡ ಫಾಲೋ ಮಾಡೋದನ್ನ ಮರಿಬೇಡಿ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ thank you so much. ನಮಸ್ಕಾರ.